ಕಲಾ ಮಾಧ್ಯಮದಲ್ಲಿ ನನ್ನ ಇಂಟರ್ವ್ಯೂ ಮೂರನೇ ಎಪಿಸೋಡ್ ಬಂದಾಗ ಯಾರೋ ಒಬ್ಬರು ಕಮೆಂಟ್ ಹಾಕಿದರು. ಸೊ ನಾನು ಹಿಂಗೆ ಕೈ ಎತ್ತಿ ಮಾತಾಡುವಾಗ ಆ ವಿಡಿಯೋದಲ್ಲಿ ಈ ಟ್ಯಾಟು ಕಾಣಿಸಿದೆ. ಸೊ ಅವರು ಹೇಳಿರೋ ಪ್ರಕಾರ ನಾನು ಫ್ಯಾಷನ್ಗೆ ಟ್ಯಾಟು ಹಾಕ್ಕೊಂಡಿದ್ದೀನಂತೆ. ಏ ಇಲ್ಲಿ ನೋಡು, ಇದಕ್ಕಿಂತ ಚಿಕ್ಕದಾ ಇದು?
ಅದಂತೂ ಇವಾಗ ಊಟ ಮಾಡ್ತಿದಾವಲ್ಲ ಇವಾಗ.
ಇನ್ನೊಂದು ಅದು ಚಿಕ್ಕದಾ?
ಅದು ಚಿಕ್ಕದು. ಬ ಬಂತು ನೋಡಿ ಇಲ್ಲಿ.
ಹ್ಞೂ, ತುಂಬ ಚಿಕ್ಕದಿದೆ. ಏ ಬ್ಯಾಕ್ ಸೈಡ್ ಹೋಯ್ತಾ ಇತ್ತು, ಫ್ರಂಟ್ ಹೋಗೋಣ. ಹ್ಞೂ ಹೋಗಪ್ಪ, ಟೈಮ್ ಆಗಿದೆ. ನಮ್ಮ ಪಾಪುಗೆ ಹಣ್ಣುಗಳೇನಾದ್ರು ತಗೊಂಡೋಗೋಣ ಅಂತ ಅಷ್ಟೇ ವೇಟಿಂಗ್ ಇವಾಗ. ಡಿಸೈನ್ ಜಡೆಯಲ್ಲಿ ಹಾಕ್ಬೇಕು ಅಂದಾಗ ಕಳಿಸಿ ನನ್ನ ಹತ್ರ ಒಂದು ಸ್ವಲ್ಪ ಡಿಸೈನ್ ಜಡೆಯಲ್ಲಿ ಹಾಕೋಕ್ಕೆ ನಂಗೆ ತುಂಬ ಇಷ್ಟ, ಹಾಕ್ತಾ ಇರ್ತೀನಿ.
ಹ್ಮ್ ಬಾ ಬಾ ಪೂರ್ವಿ.
ನೋಡಪ್ಪ, ಇವಳು ತುಂಬ ಇಷ್ಟಪಡ್ತಾಳಂತೆ ಕಣೋ ನನ್ನ ವಿಡಿಯೋದಲ್ಲಿ ನೋಡಿ ನೋಡಿ ನಮ್ಮ ಮನೆಗೆ ಬರ್ಬೇಕಂತ. ಹಾಂ, ಎಷ್ಟೋ ಜನ ಚಿಕ್ಕ ಮಕ್ಳುಗಳು ಸಿಗ್ತಾರೆ ಗೊತ್ತಾ, ಅವರೆಲ್ಲ ನನ್ನ ವಿಡಿಯೋ ನೋಡ್ತಾರೆ.
ಇವಾಗ ಡ್ಯಾಡಿ ನೀನ್ ನಿಲ್ಸು, ನೀನು ಹೋಗಿ ಮನೆಗೆ, ನಾ ಮಾತಾಡ್ಸ್ಕೊಂಬರ್ತೀನಿ ನೀನು.
ಹಾಂ, ನನಗೆ ನೀವು ಬಂದಿದ್ದು ಗೊತ್ತೇ ಆಗಲಿಲ್ಲ ಯಾರು. ಹಾಸ್ಪಿಟ್ಲ್ ಹಿಂದೆಗಡೆ ಬಂದ್ಬಿಟ್ಟಿದ್ದೀನಿ, ಸೆಂಟ್ ಜಾನ್ ಹಾಸ್ಪಿಟ್ಲ್ ಹಿಂದೆಗಡೆ. ಈ ನೇಚರ್ ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾ ಇದ್ರೆ ಇಲ್ಲಿ ಇರ್ಬೇಕು ಅನಿಸ್ತೈತೆ. ನನಗಂತೂ ಗಿಡ ಮರಗಳಂದರೆ ತುಂಬ ಇಷ್ಟ. ತುಂಬ ದಿನ ಆಯಿತು ನಾನೇ ನೇಚರ್ ನೋಡಿರಲಿಲ್ಲ, ಇವತ್ತು ನೇಚರ್ ತೋರಿಸ್ತಾ ಇದ್ದೀನಿ ನೋಡಿ. ಹಲಸಿನ ಹಣ್ಣು ಒಂದು ಕಾಯಿ. ಪೂರಿ ಬಾಕ್ಸ್ ಪ್ಯಾಕಿಂಗ್ ಆಯಿತು. ಸ್ನ್ಯಾಕ್ಸಿಗೆ ಎರಡು ಥರ ಫ್ರೂಟ್ ಹಾಕಿದ್ದೀನಿ. ಇದನ್ನು ಓಪನ್ ಮಾಡಿಬಿಟ್ಟು ಹಾಕಿದ್ದೀನಿ, ಅಲ್ಲಿ ಹೋಗಿ ಬಿಚ್ಕೊಂಡು ತಿನ್ಬೇಕು ಅವಳೆ. ಬೇಗ ತಿನ್ನಮ್ಮ, ಹೋಗೋಣ. ಆಟೋ ಬುಕ್ ಮಾಡ್ತೀನಿ ಹೋಗು, ನನಗೆ ಹಾಸ್ಪಿಟ್ಲಿಗೆ ಟೈಮ್ ಆಯ್ತದೆ.
ಅಲ್ಲ,
ಏನು
ಇದು ಅಲ್ಲಿ ಬೈತಾರೆ ಮ್ಯಾಮು ಲೇಟಾಗಿ ಬಂದರೆ.
ಬೇಗ ತಿನ್ನ, ನೀನು ತಿಂದ್ರಲ್ವ ಕೆಲಸ ಆಗೋದು. ತಲೆ ಇಲ್ದಿದ್ದೆಲ್ಲ ಮಾತಾಡ್ಚಾ? ಬೆಳಗ್ಗೆ ಎದ್ದು ರೆಡಿ ಆಗೋಕ್ಕಾಗಲ್ಲ, ಎಷ್ಟು ಬಡ್ಕೊಳ್ಳೋದು ಎಬ್ರಿಸೋಕೆ ನಿನಗೆ. ನಾನಂತೂ ಎದೊಳ್ದಿರೋಳು ಎದೊಳ್ತೀನಿ, ನೀನು ಎದೊಳಲ್ಲ ಮಾಡಲ್ಲ. ಅವಾಗೆಲ್ಲ ಎಷ್ಟು ಗಂಟೆಗೆ ಎದೊಳ್ತಿದ್ದೆ? ಗ್ಯಾಪಕ್ಕಿಲ್ವ? ಆರೂವರೆ ಆರು ಗಂಟೆಗೆ ಎದೊಳ್ತಿದ್ದೆ ತಾನೇ. ನನಗೆ ಇಲ್ಲಿ ಹುಷಾರಿಲ್ಲ, ಇಲ್ಲಿ ಬೇಗ ಎದೊಳ್ಳಲ್ಲ ಮಮ್ಮಿಗೆ ಅಂತ ಏನೂ ಇಲ್ಲ ಕತ್ತೆ. ಯಪ್ಪ, ಬ್ಲಡ್ ಟೆಸ್ಟಿಗೆ ಕೊಟ್ಬಿಟ್ಟು ಇವಾಗ ಬಂದೆ ತಿಂಡಿ ತಿನ್ನೋಣ ಅಂತ. ಇಲ್ಲಿ ಸೆಂಟ್ ಜಾನ್ ಹಾಸ್ಪಿಟ್ಲ್ ಹತ್ರ ಒಂದು ಕ್ಯಾಂಟೀನ್ ಇದೆ ಒಳಗಡೆ. ಸೊ ಏನು ತೊಗೋಬೇಕಂತ ನೋಡ್ತಾ ಇದ್ದೆ. ಸರಿ ಉಪ್ಪಿಟ್ಟು ತಿನ್ನಬೇಕಂತ ಅನ್ನಿಸ್ತು, ಉಪ್ಪಿಟ್ಟು ತಗೊಳ್ಳೋಣ ಅಂತ ಬಿಲ್ಲು ತಗೊಂಡು ಒಳಗಡೆ ಬಂದೆ. ಬಂದು ನೋಡಿದರೆ ನನ್ನ ಅದೃಷ್ಟಕ್ಕೆ ಉಪ್ಪಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಜಸ್ಟ್ ನಾನು ಬಿಲ್ ಕೊಡೋ ಅಷ್ಟರಲ್ಲೇ ಖಾಲಿ ಆಯಿತು. ಆಮೇಲೆ ಮತ್ತೆ ಇನ್ನೇನು ಮಾಡೋದು, ದೋಸೆ ತಗೊಂಡು ಬಂದೆ. ದೋಸೆ ತಿನ್ಕೊಂಡು ಟೈಮ್ ಕಳಿಬೇಕಲ್ಲಪ್ಪ, ಮೂರು ಅವರು ನಾಲ್ಕು ಅವರು ಫೋರ್ ಅವರ್ಸ್ ಹೇಳಿದ್ದಾರೆ. ಸೊ ಬ್ಲಡ್ ಟೆಸ್ಟು ರಿಪೋರ್ಟ್ ಬರೋದಕ್ಕೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ಒಂದು ದೋಸೆನ ನಿಧಾನವಾಗಿ ತಿಂತಾಯಿದ್ದೀನಿ. ತಲೆ ಕೆಟ್ಟೋಗ್ತದಪ್ಪ ಒಂದೊಂದು ಸಾರಿ ಏನು ಮಾಡಬೇಕಂತ ಹಾಸ್ಪಿಟ್ಲಿಗೆ ಹೋದರೆ. ಹುಷಾರಿಲ್ಲ ಅಂದರೆ ಇದೊಂದು ಕಷ್ಟ, ಏನು ಮಾಡೋಕ್ಕಾಗುತ್ತೆ. ಸೊ ಇಲ್ಲೊಂದು ರಾಯರ್ದು ಒಂದು ಅಚ್ಚೆ ಇದೆ. ಆ್ಯಕ್ಚುಲಿ ಆ ಅಚ್ಚೆ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ ನಾನು. ಬ್ಲಡ್ ಸ್ಯಾಂಪಲ್ ಕೊಟ್ಬಿಟ್ಟು ರಿಪೋರ್ಟ್ ಬರೋದು ಇನ್ನೂ ಮೂರು ಅವರ್ ಆಗುತ್ತಂತೆ. ಓ, ಈ ಫೋನ್ ಬೇರೆ ಏನೋ ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳಕ್ಕೆ ಬಂದರೆ ಫೋನ್ ಬರ್ತೈತೆ. ಯಾರು ಹೇಳ್ಬೋದು? ಹಲೋ, ಹಾಂ ಸರ್, ಎಲ್ಲಿದ್ದೀರಾ ಸರ್? ಓ ಟಿ ಪಿನಾ? ಓ ಓಕೆ ಓಕೆ. ಹಾಂ ಸರ್. ಸರ್ ಇವಾಗ ಎಲ್ಲಿದ್ದೀರಾ ನೀವು ಹೇಳಿ, ಕರೆಕ್ಟ್ ಎಕ್ಸಾಕ್ಟ್ ಲೊಕೇಶನ್. ಹಾಸ್ಪಿಟ್ಲ್ ಹಿಂದೆಗಡೆ ಬಂದ್ಬಿಟ್ಟಿದ್ದೀನಿ, ಸೆಂಟ್ ಜಾನ್ ಹಾಸ್ಪಿಟ್ಲ್ ಹಿಂದೆಗಡೆ. ಈ ನೇಚರ್ ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾ ಇದ್ರೆ ಇಲ್ಲೇ ಇರ್ಬೇಕು ಅನಿಸ್ತೈತೆ. ನನಗಂತೂ ಗಿಡ ಮರಗಳಂದರೆ ತುಂಬ ಇಷ್ಟ. ಸೊ ಇಲ್ಲಿ ಬ್ಯಾಕ್ ಸೈಡಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಅದಕ್ಕೆ ಇಲ್ಲಿ ಬಂದು ಕಾಮಾಗಿರೋ ಒಂದು ಪ್ಲೇಸಲ್ಲಿ ಕೂತ್ಕೊಬಿಟ್ಟಿದ್ದೀನಿ ವೀಡಿಯೋ ಮಾಡೋದಕ್ಕೆ. ನಿನ್ನೆ ಬ್ಲಡ್ ಚೆಕಪ್ ತಗೊಂಡಿಲ್ಲ. ಆ್ಯಕ್ಚುಲಿ ನೈಟಲ್ಲಿ ಎಷ್ಟೊತ್ತಿಗೆ ನಾವು ಊಟ ಮಾಡಿರ್ತೀವೋ ಬೆಳಗ್ಗೆ ಆ ಆ ಟೈಮ್ ಒಳಗಡೆನೆ ನಾವು ಬ್ಲಡ್ ಚೆಕಪ್ ಕೊಡಬೇಕಂತೆ. ಸೊ ಮೂರು ನಾಲ್ಕು ಥರ ಟೆಸ್ಟ್ ಇದೆ, ಹಾಗಾಗಿ ಬೇಡ ಸುಮ್ಮನೆ ಬ್ಲಡ್ ಟೆಸ್ಟ್ ಕೊಟ್ಟು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇವತ್ತು ತೊಗೊಂಡೋಗಿ ಕೊಟ್ಟಿರೋವಂಥದ್ದು. ಥೈರಾಯ್ಡ್ ಟೆಸ್ಟ್ ಇದೆ. ಯಪ್ಪ, ತುಂಬ ಕಫ, ಕಿವಿಯೆಲ್ಲ ಕ್ಲೋಸ್ ಆಗಿಬಿಟ್ಟೈತೆ, ಏನು ಕೇಳಿಸ್ತಾ ಇಲ್ಲ ಸರಿಯಾಗಿ, ಸೌಂಡೇ ಕೇಳಿಸ್ತಾ ಇಲ್ಲ. ನಾನು ನಿಧಾನಕ್ಕೆ ಮಾತಾಡ್ತಾಯಿದ್ರು ನನಗೂ ಅದು ಗೊತ್ತಾಗ್ತಿಲ್ಲ ವೀಡಿಯೋದಲ್ಲಿ. ಸೊ ನಿಧಾನಕ್ಕೆ ವಾಯ್ಸ್ ಬರ್ತಿದೆಯೋ ಏನೋ. ಮೂರು ಅವರ್ ಹೇಗಪ್ಪ ವೆಯ್ಟ್ ಮಾಡೋದು ಬ್ಲಡ್ ಚೆಕಪ್ ಕೊಟ್ಬಿಟ್ಟು. ಒಂದು ಮಂತ್ಲಿ ಪೀರಿಯಡ್ಸ್ ಆಗ್ತಿಲ್ಲ ಅಂದ್ಬಿಟ್ಟು ಥೈರಾಯ್ಡ್ ಟೆಸ್ಟಿಗಿದೆ, ಇನ್ನೂ ಎರಡು ಥರ ಟೆಸ್ಟಿಗೆ ತೊಗೊಂಡಿದ್ದಾರೆ ಬ್ಲಡ್ಡು. ಅಲ್ಲಿ ಮೊಲಗಳಿದ್ದಾವೆ, ಬಟ್ ನಂಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಝೂಮ್ ಮಾಡಿದೆ ಸ್ವಲ್ಪ. ಇದು ಸೆಂಟ್ ಜಾನ್ ಹಾಸ್ಪಿಟ್ಲು ಒಳಗಡೆ ಬ್ಯಾಕ್ ಸೈಡಲ್ಲಿ ಬರುತ್ತೆ.
ಗಾಡಿ ಹತ್ತುತ್ತಾ ಇಲ್ಲ. ಅಯ್ಯೋ, ಗಾಡಿ ಹತ್ತುತ್ತಾ ಇಲ್ವಲ್ಲಪ್ಪ, ಸಿಕ್ಕಾಕಂತು. ಬ್ಯಾಕ್ ಸೈಡ್ ಆದರೂ ಹೋಗಪ್ಪ. ಏಯ್ ಅಯ್ಯಪ್ಪ, ಬ್ಯಾಕ್ ಹೋಯ್ತಲ್ಲ, ಫ್ರಂಟ್ ಹೋಯ್ತಲ್ಲ.
ಹೆಲ್ಪ್ ಮಾಡ್ಲಾ?
ಇಲ್ಲ, ಬ್ಯಾಕ್ ಸೈಡ್ ಹೋಗ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ ಗೊತ್ತಾಯ್ತಲ್ಲ.
ಪುಷ್ ಮಾಡಿದ್ರೆ ಆಯ್ತಾ?
ಹಾಂ, ಆ ಪುಷ್ ಮಾಡಿ ಅಲ್ಲಿ ಸಿಕ್ಕಾಕೋಗ್ಬಿಟ್ಟಿದೆ ಸಣ್ಣ ವೀಲ್.
ಪುಷ್ ಮಾಡಿದ್ರೆ ಆಯ್ತಾ? ಹಾ
ಇರಿ, ಬ್ಯಾಕ್ ಸೈಡ್ ಹೇಳಿರಿ, ಬ್ಯಾಕ್ ಸೈಡ್ ಹೇಳಿರಿ, ನಾನೇ ಹತ್ತಿಸ್ಕೊತೀನಿ.
ಹಾ
ಇಲ್ಲ ಇಲ್ಲ, ಈಗ ಈಗ ಸ್ಪೀಡಾಗಿ ಹೋಗ್ತೀನಿ ರೀ, ಹತ್ಬಿಡುತ್ತೆ.
ಹಾ.
ಸ್ಲೋಗಿ ಹೋದ್ರೆ ಹಂಗೇನೆ. ಹೌದು, thank you thank you sir. ಅಯ್ಯೋ, ಒಳ್ಳೆ ಗಾಡಿ ಇದು. ಎಲ್ಲರೂ ಹಂಸ್ಗಳಲ್ಲಿ ಹೋದ್ರೆ ಹಂಗೆ ತಗ್ಲಾಕೊಂಬಿಡ್ತೈತೆ. ಎಂಥ ಗಾಡಿ, ನಿಧಾನಕ್ಕೆ ಹೋದ್ರೆ ಸಾಕು, ಮಧ್ಯಕ್ಕೆ ತಗ್ಲಾಕೊಂಬಿಡುತ್ತೆ. ಸಣ್ಣ ವೀಲು ನೋಡಿ, ಅಲ್ಲಿ ಹೋಗಿ ತಗ್ಲಾಕೊಂಡ್ರೆ ಬಿಡ್ಸ್ಕೊಳಕ್ ಕಷ್ಟ ಅದನ್ನು. ಇದೊಳ್ಳೆ ಹಾವು ಥರ ಇದೆ ನೋಡಿ ವೀಲು. ಇಲ್ಲಿ ಬೇಗ ಹತ್ತಿಸ್ಕೋಬೇಕು, ಇಲ್ಲ ನಮ್ಮ ಸುಳ್ಳು. ಅಯ್ಯಮ್ಮ ದೇವ. ಬಂತು ಅಲ್ಲಾಡ್ತೈತೆ. ಏನೋ ಹಕ್ಕಿಗಳಿದಾವೆ ಒಳಗಡೆ, ಏನಂತ ಗೊತ್ತಾಗ್ತಿಲ್ಲ. ಆಲದ ಮರ.
ಇದನ್ನೆಲ್ಲ ಕಿತ್ಬಿಟ್ಟು ಏನು ಮಾಡ್ತೀರಾ? ಆಸ್ಪತ್ರೆಯವ್ರಿಗೆ ಕೊಡ್ತೀರಾ?
ರೈಟ್, ನರ್ಸಸ್ ಊಟ ಮಾಡ್ತಾರೆ.
ಏ ನನಗೆ ಬೇಡ ಅಲ್ಲ, ಏನು ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಇದು ರೈಟ್ರಿಗೆ ಕೊಡೋದು ನಾವು.
ಹಾಂ, ಅಂದರೆ
ನರ್ಸಿಗೆ. ನರ್ಸ್ ಊಟ ಮಾಡ್ತಾರಲ್ಲ.
ಅಲ್ಲಲ್ಲ, ಓಕೆ. ಇವಾಗ ಹಾಸ್ಪಿಟ್ಲು ಆವರಣ ತಾನೇ ಇದು? ಹಾಸ್ಪಿಟ್ಲವ್ರಿಗೆ ಕೊಡ್ತೀರಾ, ಬೇರೆಯವ್ರಿಗೆ ಯಾರಿಗಾರ ಕೊಡ್ತೀರಾ?
ಇಲ್ಲ ಇಲ್ಲ. ಇಲ್ಲ.
ಹಾಂ, ಓಕೆ ಓಕೆ. ತುಂಬ ದಿನ ಆಯಿತು ನಾನೇ ನೇಚರ್ ನೋಡಿರಲಿಲ್ಲ, ಇವತ್ತು ನೇಚರ್ ತೋರಿಸ್ತಾ ಇದ್ದೀನಿ ನೋಡಿ. ಹಲಸಿನ ಹಣ್ಣು ಒಂದು ಕಾಯಿ ಎಷ್ಟು ಚೆನ್ನಾಗಿ ಇವಾಗ ಹೊಡಿತಾ ಇದೆ ನೋಡಿ, ಆ ಇದರಿಂದ ಮೊಗ್ಗಿಂದ ಎಷ್ಟು ಚೆನ್ನಾಗಿದೆ. ಇದು ಆಲ್ರೆಡಿ ಹೊಡ್ಕೊಂಡು ಬಂದಿದೆ ಹೊರಗಡೆ. ಈ ಟ್ಯಾಟೂ ಬಗ್ಗೆ ಆವಾಗಲೇ ಹೇಳ್ಬೇಕಂತ ಅಂದ್ಕೊಂಡೆ, ಸೊ ಅದಕ್ಕೆ ಇವಾಗ ಹೇಳಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಕಲಾ ಮಾಧ್ಯಮದಲ್ಲಿ ನನ್ನ ಇಂಟರ್ವ್ಯೂ ಮೂರನೇ ಎಪಿಸೋಡ್ ಬಂದಾಗ ಯಾರೋ ಒಬ್ಬರು ಕಮೆಂಟ್ ಹಾಕಿದರು. ಸೊ ನಾನು ಹಿಂಗೆ ಕೈ ಎತ್ತಿ ಮಾತಾಡುವಾಗ ಆ ವಿಡಿಯೋದಲ್ಲಿ ಈ ಟ್ಯಾಟೂ ಕಾಣಿಸಿದೆ. ಸೊ ಅವರು ಹೇಳಿರೋ ಪ್ರಕಾರ ನಾನು ಫ್ಯಾಷನ್ಗೆ ಟ್ಯಾಟೂ ಹಾಕ್ಕೊಂಡಿದ್ದೀನಂತೆ.
ಸೊ ಅವ್ರು ಹೇಳೋ ಪ್ರಕಾರ ನಾನು ಫ್ಯಾಷನ್ಗೋಸ್ಕರ ಬದುಕ್ತಾ ಇದ್ದೀನಿ ಅನ್ನೋ ಥರ. ಅವ್ರಿಗೇನು ಗೊತ್ತಿದೆ ನನ್ನ ಪರಿಸ್ಥಿತಿಲಿ ಬದುಕಿ ತೋರಿಸ್ಲಿ ನನ್ನ ಜೀವನನ, ಅವ್ರಿಗೇನು ಕಷ್ಟ ಅಂತ ಅರ್ಥ ಆಗುತ್ತೆ. ಸೊ ಅರ್ಥ ಮಾಡ್ಕೊಳ್ದೆ ಏನೇನೋ ಬಾಯಿಗೆ ಬಂದಿದ್ದು ಕೈಗೆ ಬಂದಿದ್ದು ಕಮೆಂಟ್ಸ್ಗಳು ಹಾಕ್ತಿರಲ್ಲ, ನೀವುಗಳು ನನ್ನ ಜೀವನ ಮಾಡಿ ನನ್ನ ಲೈಫ್ ಏನು ಅಂತ ನಿಮ್ಗಳಿಗೆ ಅರ್ಥ ಆಗುತ್ತೆ. ನಾನಿವತ್ತು ಸ್ವಾಭಿಮಾನಿಯಾಗಿ ನನ್ನ ಬದುಕನ್ನು ನಾನು ಕಟ್ಕೊಳ್ತಾ ಇರೋಳು. ಆ್ಯಕ್ಚುಲಿ ಯಾರ ಹತ್ರ ಒಂದು ರೂಪಾಯಿ ಸಹಾಯ ಇಲ್ದಂಗೆ ನಾನು ಫಸ್ಟು ಜೀವನ ಸ್ಟಾರ್ಟ್ ಮಾಡಿದ್ದು. ಸೊ ನನ್ನನ್ನು ನೋಡ್ತಾ ನೋಡ್ತಾ ಒಂದಷ್ಟು ಜನ ಎಲ್ಪ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ಬಾರ್ದು. ಬಟ್ ನಾನು ಸ್ವಾಭಿಮಾನಿಯಾಗಿ ದುಡಿತಾ ಇದ್ದೀನಿ, ಯೂಟ್ಯೂಬಿಂದ ಅರ್ನ್ ಮಾಡ್ತೀನಿ, ಟೆರಾಕೋಟ ಜ್ಯುವೆಲರಿ ಮಾಡ್ತೀನಿ. ಸೊ ನನ್ನದೇ ಆದ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ನನ್ನ ಜೀವನನ ನಾನು ರೂಪಿಸ್ಕೊತಾ ಇದ್ದೀನಿ. ಯಾರ ಹತ್ರ ಕೊಡಿ ಅಂತ ಕೈ ಚಾಚಿಲ್ಲ ನಾನು. ಆದರೆ ನನ್ನನ್ನು ನೋಡಿ ಕೊಟ್ಟಿರೋರು ಇದ್ದಾರೆ, ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಕೆಲವೊಂದು ಕಮೆಂಟ್ಸ್ ಮಾಡ್ತಿರಲ್ಲ ಲೋಫರ್ಗಳ, ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕೈಲಿ ಒಂದು ರೂಪಾಯಿ ಒಬ್ರಿಗೆ ದಾನ ಮಾಡೋ ಅಷ್ಟು ಕೆಪಾಸಿಟಿನೂ ಇರಲ್ಲ. ಬೇರೆಯವ್ರು ಬದುಕ್ತಾ ಇರೋ ನೋಡ್ಕೊಂಡು ತಡ್ಕೊಂಡು ಇರೋಕ್ಕೂ ಆಗಲ್ಲ. ನಿಮ್ಮ ಜೀವನ ನೀವು ಮಾಡೋಕ್ಕಾಗಲ್ಲ. ನಿಮ್ಗಳ ಪರಿಸ್ಥಿತಿ ಹೆಂಗಿದೆ ಅಂದರೆ, ಈತ ಒಬ್ರು ಕೊಟ್ಟು ಬದುಕಲ್ಲ, ಈತ ನೀವು ಒಬ್ಬರು ತಗೊಂಡು ಬದುಕೋಕ್ಕಾಗಲ್ಲ. ಯೋಗ್ಯತೆ ಇಲ್ದವು ನೀವೆಲ್ಲ. ಮೊನ್ನೆ ಯಾರೋ ಕಮೆಂಟ್ ಹಾಕಿದ್ದಾರೆ, ಇದನ್ನು ಹುಡುಗನೋ ಹುಡುಗಿನೋ ಗೊತ್ತಿಲ್ಲ, ಜೆಂಡರೇ ಗೊತ್ತಿಲ್ದಿದ್ದ ಕತ್ತೆ ನನ್ನ ಮಗನೋ ಬಂದು ಕಮೆಂಟ್ ಹಾಕ್ತವೆ ನನಗೆ, ಫ್ರೀ ಗಿಫ್ಟಾ ಇದು ಅಂತ ಹೇಳ್ಬಿಟ್ಟು, ಜನಗಳ ಕಾಸಲ್ಲಿ ಅಂತ. ನಿನ್ನ ಕೈಲಿ ಕೊಡೋಕ್ಕಾಗಲ್ಲ ಅಂದರೆ ನೀನು ಮುಚ್ಕೊಂಡಿರ್ಬೇಕು ತಾನೇ, ಯಾಕೆ ಬಂದು ನನಗೆ ಕಮೆಂಟ್ ಹಾಕ್ತೀಯ ಹೇಳು? ನಾನು ಬೇಕು ಅಂತ ಯಾರನ್ನೂ ಕೇಳ್ಕೊಂಡಿಲ್ಲ, ಅವರಷ್ಟಿಗೆ ಅವರೇ ಕೊಟ್ಟಿರೋದನ್ನ ನಾನು ಇಸ್ಕೊಂಡಿದ್ದೀನಿ. ದೇವ್ರಿಗೆ ದೇವರೇ ವರ ಕೊಡಬೇಕಾದ್ರೆ ಭಕ್ತರು ಈಸ್ಕೊಳ್ಳೇಬೇಕು. ಸೊ ನಾನಿವಾಗ ಅದೇ ಥರ ಅಂದ್ಕೊಂಡಿದ್ದೀನಿ. ನಾನು ನನ್ನ ಕೈಲಾಗೋದನ್ನ ನಾನೊಂದು ಮೂಕ ಪ್ರಾಣಿಗಳಿಗೆ ಯಾರಿಗೋ ಮಾಡ್ತೀನಿ, ಅದು ನೆಮ್ಮದಿ ಇದೆ ನನಗೆ. ನಿಮ್ಮಂಥ ನಾಯಿಗಳಿಗೆ ಆ ಮಾತು ಕೇಳೋವಂಥ ಅವಶ್ಯಕತೆ ಇಲ್ಲ. ನನ್ನ ಫ್ಯಾಮಿಲಿಯವ್ರಿಗೆ ನನ್ನಿಂದ ತೊಂದರೆ ಆಗ್ತಿದೆ ಅಂದಿರೋದಕ್ಕೆ ನನ್ನ ಕೈ ಮುರಿದಿರೋ ಟೈಮಲ್ಲಿ ಅವ್ರ ಸವಾಸನೇ ಬೇಡ ಅಂತೇಳಿ ನಾನು ಬಿಟ್ಟು ಬಂದು ಒಬ್ಬಳೇ ಒಂಟಿಯಾಗಿ ಜೀವನ ಮಾಡ್ತಾಯಿದ್ದೀನಿ. ನನ್ನ ಜೀವನ ಯಾರೂ ಅನುಭವ್ಸೋಕ್ಕಾಗಲ್ಲ. ಪ್ರತಿ ಕ್ಷಣ ನನ್ನ ನೋವಲ್ಲಿ ನರಕದಲ್ಲಿ ಅನುಭವಿಸ್ತಾಯಿದ್ರು. ನನ್ನ ಜೀವನನ ನಾನು ಸರಿಯಾಗಿ ನಿಭಾಯಿಸ್ತಾಯಿದ್ದೀನಿ, ನೆಮ್ಮದಿ ಇದೆ ಅನ್ನೋ ಒಂದು ಫೀಲಿಂಗಲ್ಲಿ ಬದುಕ್ತಾಯಿದ್ದೀನಿ. ನಾನೇನು ಸುಮ್ಮನೆ ಬದುಕ್ತಾ ಇಲ್ಲ, ನನ್ನ ಜೀವನನ ನಾನು ಕಷ್ಟಪಟ್ಟು ಶ್ರಮಪಟ್ಟು ಒಳ್ಳೆ ರೀತಿಲಿ ನಡ್ಸ್ಕೊಂಡು ಹೋಗ್ತಿದ್ದೀನಿ. ನೀವು ನನ್ನ ವೀಡಿಯೋ ನೋಡೋಕ್ಕಾಗಲಿಲ್ಲ ಅಂದರೆ ಮುಚ್ಕೊಂಡಿರಬೇಕು, ಯಾಕೆ ಬಂದು ಕಮೆಂಟ್ ಹಾಕೋದು ಅಲ್ವಾ? ಒಳ್ಳೊಳ್ಳೆ ಮಾತುಗಳು, ಒಳ್ಳೊಳ್ಳೆ ಮನಸ್ಸಿರೋರಿಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ, ಅದು ನನಗಿದೆ. ನಿಮ್ಮಂಥವ್ರಿಗಿಲ್ಲ, ಅದಕ್ಕೆ ಬಂದು ಕಮೆಂಟ್ ಹಾಕ್ತೀರಾ. ಮುಚ್ಕೊಂಡು ನಿಮ್ಮ ಕೆಲಸಗಳು ನೀವು ನೋಡ್ಕೊಂಡು ಹೋಗ್ತಾ ಇರಬೇಕು. ನೀವು ಯಾರು ಅಂತ ಗೊತ್ತಾದರೆ ಮಾತ್ರ ನಾನು ಮಾತ್ರ ಬಿಡಲ್ಲ. ನನ್ನ ಫ್ಯಾಮಿಲಿ ವಿರುದ್ಧನೇ ನಾನು ಈ ಥರ ನಿಂತಿರೋಳು, ಎಷ್ಟು ಗಟ್ಟಿಯಾಗಿ ನಿಂತಿರೋಳು. ಇನ್ನು ನಿಮ್ಮ ಒಂದು ಕಮೆಂಟ್ಗೆ ನಾನು ಹೆದರ್ಕೊಳ್ಳಲ್ಲ. ನಿಮ್ಮ ಒಂದು ಕಮೆಂಟು ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ತೀನಿ. ಸ್ವಲ್ಪ ನೀವೇನಾದರೂ ಮತ್ತೆ ಮತ್ತೆ ಕಮೆಂಟ್ಸ್ ಬರ್ತಾಯಿದ್ರೆ ಮಾತ್ರ ಏನಾಗುತ್ತೋ ಗೊತ್ತಿಲ್ಲ. ಸೊ ನಿಮ್ಗೆ ಅದು ಅರ್ಥ ಆಗ್ತಿಲ್ಲ, ಅರ್ಥ ಮಾಡ್ಕೊಳ್ಳೋ ಟೈಮ್ ಬರುತ್ತೆ. ನಾಲ್ಕು ಅವರ್ ಇನ್ನೇನು ಆಗ್ತಾಯಿದೆ. ಸೊ ಹಂಗಾಗಿ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದೆ. ಅಲ್ಲಿ ಸ್ಕ್ಯಾನರ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಹಾಸ್ಪಿಟ್ಲಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂದರೆ ಆ ಸ್ಕ್ಯಾನ್ ಮಾಡಿದರೆ ತೋರಿಸುತ್ತೆ ಅದು.
ಎಕ್ಸಿಟ್ ಯಾವ ಕಡೆ ಇದೆ? ಮೆಟ್ರೋದಲ್ಲಿ ಉಲ್ಟಾ ತಗೊಬಿಟ್ಟಿದ್ದೆ ಎಕ್ಸಿಟು, ನೋಡಿದ್ರೆ ಅಲ್ಲಿ ಲಿಫ್ಟ್ ಇಲ್ಲ. ಮತ್ತೆ ಇವಾಗ ಈ ಲಿಫ್ಟಿಗೆ ವೆಯ್ಟಿಂಗ್. ಚಿಕ್ಕಪೇಟೆ ಬಂದಿದ್ದೀವಿ. ಏ ಬ್ಯಾಕ್ ಸೈಡ್ ಹೋಯ್ತಾ ಇತ್ತು, ಫ್ರಂಟ್ ಹೋಗೋಣ. ಹ್ಞೂ ಹೋಗಪ್ಪ, ಟೈಮ್ ಆಗಿದೆ. ನಮ್ಮ ಪಾಪುಗೆ ಹಣ್ಣುಗಳೇನಾದ್ರು ತಗೊಂಡೋಗೋಣ ಅಂತ ಅಷ್ಟೇ ವೇಟಿಂಗ್ ಇವಾಗ. ಏ ಹೋಗ, ಓದ್ಬೇಕಾ? ಇರೋ ಫೋನಲ್ಲೇ ಓದ್ತಾಳೆ ಎಲ್ಲಿ? ಅಯ್ಯೋ ಎಡಕಿಸ್ತಾ ನೋಡಿ. ಅಯ್ಯ ಅಮ್ಮ ದೇವ, ಓದ್ಬಿಟ್ಟೆ. ಮಾರ್ಕೆಟಲ್ಲಂತೂ ಫುಲ್ ಮಳೆ, ಜನ ಬೇರೆ ಜಾಸ್ತಿ. ಗಾಡಿ ಹೋದ್ರೆ ವಾಪಸ್ಸೇ ಬಿಡ್ತಾಯಿಲ್ಲ ನನಗೆ. ಆಮೇಲೆ ಎಲ್ಲ ಲಗೇಜ್ ಎತ್ಕೊಂಡಿದ್ದವನ ಒಂದು ಬ್ಯಾಗ್ ತಗೊಬಿಟ್ಟೆ. ಬರೀ ಇಪ್ಪತ್ತು ರೂಪಾಯಿ ಅಂತ ಬ್ಯಾಗು, ಗ್ರೇಟ್ ಅನ್ನಿಸ್ತು ನನಗೆ ಇಷ್ಟು ದೊಡ್ಡ ಬ್ಯಾಗು. ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಬ್ಯಾಗ್ ತಗೊಬಿಟ್ಟೆ. ತಗೊಂಡು ಈ ಲಗೇಜನ್ನೆಲ್ಲ ಇದ್ರೊಳಗಡೆ ತುಂಬ್ಕೊತಾ ಇದ್ದೀನಿ. ಅಯ್ಯೋ ನನ್ನ ನೋಡ್ಬಿಟ್ಟು ಎಲ್ಲರೂ ಆಶ್ಚರ್ಯವಾಗಿ ನೋಡ್ತಾರಲ್ಲಿ, ಈ ಅಮ್ಮ ಏನೋ ವೀಲ್ ಚೇರಲ್ಲಿ ಬಂದ್ಬಿಟ್ಟು ಏನೇನೋ ಐಟಮ್ಸ್ ಎಲ್ಲ ಹೊತ್ಕೊಂಡು ಹೋಯ್ತೈತೆ ಅಂತ. ನಾನು ಆಮೇಲೆ ಅಯ್ಯೋ ಹೋಗತ್ತೆ, ಯಾರೇನು ಅನ್ಕೊಂಡ್ರೆ ಏನೋ, ನನ್ನ ಮನೆ ನನ್ನ ಜೀವನ ನಾನು ನಡೆಸ್ಬೇಕು, ಯಾರು ಅನ್ಕೋತಾರೆ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರಾಗುತ್ತಾ? ಅದಕ್ಕೆ ಏನು ಮಾಡಿದೆ, ಎಲ್ಲ ತುಂಬ್ಕೊಂಡು ಇನ್ನೊಂದು ರೌಂಡ್ ಹೋದೆ. ಹೋಗ್ಬೇಕಾದ್ರೆ ಹಣ್ಣೆಲ್ಲ ತುಂಬ್ಕೊಂಡಿದ್ದೆ ಆಲ್ರೆಡಿ. ಇವಾಗ ತರಕಾರಿ ತುಂಬ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಆ ಮಳೆಯಲ್ಲಿ ಜನಗಳು ಮುಂದಕ್ಕೆ ಹೋದರೆ ಈ ಎಂಡಿಂಗಲ್ಲಿ ಜಾಗನೇ ಬಿಡಲ್ಲ. ಸೊ ಹಂಗಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸೊ ರೇಟು ಹಂಗೆ ಇದೆಯಪ್ಪ, ಸುಮ್ಮನೆ ಇಲ್ಲೇ ತಗೋಬೋದಾಗಿತ್ತು, ಯಾಕೆ ಮಾರ್ಕೆಟ್ಗೆ ಹೋಗಿದ್ದೆ ಅನ್ನಿಸ್ತು. ಬಟ್ ಏನು ಮಾಡೋದು, ಮಣ್ಣು ಸಾರಿ ಹಣ್ಣನ್ನು ತರಕ್ಕೆ ಹೋಗ್ಬಿಟ್ಟು ಹಂಗೆ ತರಕಾರಿ ತರೋಣ ಅಂತ ಹೋಗಿದ್ದು. ಸೊ ನಾರ್ಮಲ್ ರೇಟೇ ಇದೆ ಅಲ್ಲೂ, ಏನೂ ಡಿಫ್ರೆನ್ಸ್ ಇಲ್ಲಪ್ಪ. ಸುಮ್ಮನೆ ಇಲ್ಲೇ ತಗೋಬೇಕು ಇನ್ನೊಂದು ಸಾರಿ ನೆಕ್ಸ್ಟು, ಯಾಕಾರು ಮಾರ್ಕೆಟ್ಗೆ ಹೋದೆ ಅನಿಸ್ಬಿಡ್ತು. ಬಟ್ ಹಣ್ಣಿಗೋಸ್ಕರ ಹೋಗಿದ್ನಲ್ವ, ಡಿಫ್ರೆಂಟ್ ಡಿಫ್ರೆಂಟ್ ಹಣ್ಣುಗಳೇನಾದ್ರು ತಗೊಬರೋಣ ಅಂತ. ಮಗುಗೆ, ನಮ್ಮ ಪಾಪುಗೆ ಹೇಳಬೇಕು ಅಂದರೆ ಅವ್ನಿಗೆ ಹಣ್ಣುಗಳೇ ತಿನ್ನಲ್ಲ.
ಇವಾಗ ಇವಾಗ ಮೊನ್ನೆ ಲೂಸ್ ಮೋಷನ್ ಆಗಿಬಿಟ್ಟಿತ್ತು ಮೂರ್ನಾಲ್ಕು ದಿನ ಕಂಟಿನ್ಯೂಸ್. ಆವತ್ತಿಂದ ಹೇಳ್ಕೊಟ್ಟೆ ನಾನು, ಹೊರಗಡೆ ಫುಡ್ನ ದೇಹಕ್ಕೆ ಇಷ್ಟ ಇಲ್ಲ ಅಂದರೂ ಹೊಟ್ಟೆ ಒಳಗಡೆ ಹಾಕೋಬಾರ್ದಪ್ಪ, ಹಣ್ಣುಗಳು ತಿನ್ನಬೇಕು, ಅದಾದರೆ ನೀಟಾಗಿ ಜೀರ್ಣ ಆಗುತ್ತೆ, ಒಳ್ಳೊಳ್ಳೆ ಫುಡ್ಗಳು ತಿನ್ನಬೇಕು ಅಂತ ಎಲ್ಲ ನೈಸ್ ಹೊಡ್ಬಿಟ್ಟು ಹೇಳ್ಕೊಟ್ಟಿದ್ದೀನಿ ಇವಾಗ. ಅದಕ್ಕೆ ಇವಾಗ ಹಣ್ಣುಗಳು ಕೇಳ್ತಾನೆ, ಮಮ್ಮಿ ಆ ಹಣ್ಣು ತಗೊಂಡು ಬಾ, ಈ ಹಣ್ಣು ತಗೊಂಡು ಬಾ, ಆಮೇಲೆ ಬಾಕ್ಸ್ಗೆ ಸ್ನ್ಯಾಕ್ಸ್ ಎಲ್ಲ ಕೊಡಬೇಕಲ್ಲ, ಅದಕ್ಕೆ ಏನೇನೋ ವೆರೈಟಿ ಕೇಳ್ತದೆ. ನಾನು ಹೇಳ್ದೆ ವೆರೈಟಿ ಏನು ಕೇಳಬೇಡಪ್ಪ, ದುಡ್ಡಿಲ್ಲ, ಹಣ್ಣಿಗೆ ಬೇಕಾದ್ರೆ ದುಡ್ಡು ಕೊಡ್ತೀನಿ, ಹಣ್ಣು ಬೇಕಾದ್ರೆ ಕೊಡಿಸ್ತೀನಿ ಅಂತ ಹೇಳಿದೆ. ಸೊ ಆವಾಗ ಆಯಿತು ಕಣಪ್ಪ ಅಂತ ಹೇಳ್ಬಿಟ್ಟು ಹಾಕಿ ಕಳಿಸ್ತೀನಿ ಹಣ್ಣುಗಳೆಲ್ಲ. ಇವಾಗ ತಿನ್ನುತ್ತೆ, ಅದಕ್ಕೆ ಹಣ್ಣು ತೊಗೊಬರೋಣ ಅಂತ ಬಂದಿದ್ದಷ್ಟೇ ಮಾರ್ಕೆಟ್ಗೆ. ಸೊ ನುಗ್ಗೆಕಾಯಿ ತಗೊಂಡೆ, ಪರವಾಗಿಲ್ಲ, ಒಂದಷ್ಟು ನುಗ್ಗೆಕಾಯಿ ಸಿಕ್ತು ನನಗೆ ಐವತ್ತು ರೂಪಾಯಿಗೆ. ಕೆಲವೊಂದು ಓಕೆ ಅನಿಸುತ್ತೆ, ಪ್ರೈಸೆಲ್ಲ ಕಮ್ಮಿ ಇರುತ್ತೆ. ಕೆಲವೊಂದೆಲ್ಲ ನಾರ್ಮಲ್ ಪ್ರೈಸ್ ಏನಪ್ಪ, ಅಲ್ಲೆಲ್ಲೋ ಸಿಗೋ ಅಂಥ ಐಟಮ್ಸೇ ಇಲ್ಲೂ ಸಿಗುತ್ತೆ. ಅದೇ ಅದಕ್ಕಿಂತ ರೇಟು ಒಂದೊಂದು ಸಾರಿ ಮಾರ್ಕೆಟಲ್ಲೇ ಜಾಸ್ತಿ ಇರುತ್ತೆ. ಇನ್ನೆಂಥ ಮಾರ್ಕೆಟ್ ಇದು ಅನ್ಸಲ್ವಾ? ಸೊ ಹೋಲ್ಸೇಲಾಗಿ ಸಿಗೋವಂಥ ತಾವು ಕಮ್ಮಿ ಇರಬೇಕಲ್ವಾ? ಇಲ್ಲಿ ನೋಡ್ರೆ ಕಮ್ಮಿನೇ ಇರಲ್ಲ. ನಾನಿಲ್ಲೆಲ್ಲ ಓಡಾಡೋಕ್ಕೆ ಒಂಥರ ಖುಷಿ ನನಗೆ. ತರಕಾರಿ ಮಾರ್ಕೆಟು, ಹೂದ ಮಾರ್ಕೆಟು ಎಲ್ಲ ಓಡಾಡ್ಕೊಂಬರೋಕ್ಕೆ ಖುಷಿ. ಬಟ್ ಏನು ಮಾಡೋದು, ಹೂದ ಮಾರ್ಕೆಟ್ಗೆ ಹೋಗೋಕ್ಕಾಗಲ್ಲ. ಚೆನ್ನಾಗಿ ನಡಿಬೇಕಾದ್ರೂ ಹೋಗ್ತಾಯಿದ್ದೆ. ತುಂಬ ಥರದ ಹೂದು ವೆರೈಟಿಗಳೆಲ್ಲ ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾಯಿದ್ದೆ. ಬಟ್ ಇವಾಗ ಅದೃಷ್ಟ ಇಲ್ಲ ಅಷ್ಟೆ.
ಮತ್ತೆ ಸ್ನಾನ ಮಾಡಿ ಎರಡಕ್ಕೂ ಸ್ನಾನ ಮಾಡಿಸಿ,
ಹ್ಞೂ ಕೊಡಿ ಕೊಡಿ, ಮೇಲೆ ಕೊಡಿ. ಎಷ್ಟು ಚೆನ್ನಾಗಿದೆ ಇದು.
ಎರಡಕ್ಕೂ ಸ್ನಾನ ಮಾಡಿಸಿ.
ಇವ್ರು ಇಲ್ಲೇ ಇರೋದಾ? ಇವರು ಏಯ್ ನೋಡು, ಇದಕ್ಕಿಂತ ಚಿಕ್ಕದಾ ಇದು?
ಅದಂತೂ ಇವಾಗ ಊಟ ಮಾಡ್ತಿದಾವಲ್ಲ ಇವಾಗ.
ಇನ್ನೊಂದು ಅದು ಚಿಕ್ಕದಾ?
ಅದು ಚಿಕ್ಕದು ಬ ಬಂತು ನೋಡಿ ಇಲ್ಲಿ.
ಹ್ಞೂ, ತುಂಬ ಚಿಕ್ಕದಿದೆ.
ಇದು ಚೆನ್ನಾಗಿ ಹೊಲ್ಕೊಂಡ್ಬಿಟ್ಟಿದೆ, ಇದು ಹೊಲ್ಕೊಂಡಿದೆ.
ಹಾಂ, ಓಯ್ ಎರಡು. ಏಯ್ ಹೋಗ್ಬೇಡ ಕಣೋ, ಇರೋ
ಇದರಿ
ಇರೋ, ಹೋಗ್ಬೇಡ, ಇರೋ, ಹೋಗ್ಬೇಡ, ಹೋಗ್ಬೇಡ, ಇರೋ ಸ್ವಲ್ಪ. ಎಷ್ಟು ಚೆನ್ನಾಗಿದಾವ್ ನೋಡಿ.
ಇದು ಕರ್ದಿದ ತಕ್ಷಣ ಬರುತ್ತೆ.
ಅಲ್ಲ ಹೋಗ್ಬೇಡ, ಇರೋ ಸ್ವಲ್ಪ ಇರೋ. ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ.
ಹ್ಮ್ ಅಲ್ಲದ
ನನ್ನ ಮಗನ್ಗಂತೂ ಬೆಕ್ಕಂದ್ರೆ ಪ್ರಾಣ, ಪ್ರಾಣಿಗಳಂದ್ರೆ ತುಂಬ ಇಷ್ಟಪಡುತ್ತೆ. ನಂತರನೇ ಅವನಿಗೂ ತುಂಬ ಇಷ್ಟ. ಈಚೆ ಬಿಡಬೇಡಿ, ನಾಯಿಗಳಿದಾವಲ್ಲ.
ನೋಡ್ತಾನೆ ಇರ್ತೀವಿ.
ಹ್ಞೂ, ವಿಡಿಯೋ ನೋಡ್ತೀರಾ?
ಹಾ, ನೋಡ್ತಾನೆ ಇರ್ತೀನಿ.
ಏನು ಬೆಕ್ಕು ನೋಡ್ತಾ ಇರ್ತೀರಾ? Okay okay. ಅವ್ರು ಹುಷಾರಾಗಿರ್ಬೇಕಪ್ಪ, ಈ ನಾಯಿಗಳು, ಬೀದಿ ನಾಯಿಗಳು ಲಬಕಂತ ಬಾಯಿ ಹಾಕೊಂಡು ಹೋಗ್ಬಿಡ್ತಾವ ಆಮೇಲೆ.
ಹ್ಮ್
ನಾನೊಂದು ಸಾಕಿದ್ದೆ ಬೆಕ್ಕು, ಬೀದಿಗೆ ಹೋಗ್ಬಿಟ್ಟು ಒಂದ್ಸಾರಿ ಬಾಯಿ ಹಾಕ್ಬಿಟ್ಟು ಸಾಯಿಸ್ಬಿಡ್ತದನ್ನು.
ಹ್ಮ್ ಅವಾಗಿಂದ ನಾವು ಸಾಕಿಲ್ಲ. ನಮ್ದು ಸಾಕಿದ್ದು ಎಷ್ಟ್ ಚೆನ್ನಾಗಿತ್ತು.
ತೂ ಬೇಜಾರಾಗುತ್ತೆ, ಕಣ್ಮುಂದೆ ಸತ್ತೋಗ್ಬಿಟ್ರೆ ಬೇಜಾರಾಗುತ್ತೆ.
ನಮ್ಮ ಯಜಮಾನ್ರು ಬಂದು, ನಮ್ಮ ಯಜಮಾನ್ರು ಆಟೋ ಓಡಿಸ್ತಿದ್ರು ಅವಾಗ.
ಹ್ಞೂ
ಆಟೋದಲ್ಲಿ ಕುತ್ಕೊಂಡು ಸಿಟಿ.
ಏ ಬಿದೋಗ್ಬಿಡ್ತೀವಿ, ಬರೋ ಕೆಳಗಡೆ ಬರೋ, ಇದೈತೆ ಬಾ ಕೆಳಗಡೆ ಬಾ ಬಾ ಬಾ. ನಾಯಿ ಐತಿ ಬೇರೆ, ತಗೊಳ್ಳಿ ಆಮೇಲೆ ನಾಯಿ ಹಿಡ್ಕೊಂಬಿಟ್ರೆ ಕಷ್ಟ ಆಮೇಲೆ.
ಹಾಲು ಅನ್ನೋ
ಬೇಡ ಅಂದ್ರು, ಕರ್ಕೊಂಬಂದೆ ವಾಪಸ್ಸು.
ಏನ ಚಿಕ್ಕ ಮಗು ಇದ್ದಿದ್ರೆ ಏನ್ ಮಾಡ್ತಾ ಇತ್ತು?
ಏಳನೇ ಕ್ಲಾಸ್ ಅವನು. ಇಷ್ಟು ಇದಕ್ಕೆ.
ಅಮ್ಮ, ಈ ಗ್ಲಾಸ್ ತಗೊಂಡೋಗ ಅಲ್ಲಿ ಕೊಡು.
ಕೊಡಿ. ಒಂದ್ ಜಾಗದಲ್ಲಿ ನಿಂತ್ಕೊಂಡು ತಿನ್ಬೇಕು ಜ್ಯೋತಿಮಾ, ಹಂಗ್ ಓಡಾಡ್ಬಾರ್ದು.
ನಿಮ್ಮ ಮಗಳಂತೂ ಡ್ಯಾನ್ಸ್ ಮಾಡ್ತಾವಳೆ. ನಮ್ಮ ಮನೆಗೆ ಬರ್ತಾ ಇರ ಅವಾಗ ಅವಾಗ.
ನೋಡು, ಅಣ್ಣ ವಿಡಿಯೋ ಮಾಡ್ತಿದ್ದೆ, ನಿಂತ್ಕೋ. ಆಂಟಿ ಜೊತೆ ನಿಂತ್ಕೋ.
ನಿಮ್ ಜಡೆ ಡಿಸೈನ್ ಜಡೆ ಎಲ್ಲ ಅಲ್ಲ, ಡಿಸೈನ್ ಜಡೆ ಎಲ್ಲ ಹಾಕ್ಬೇಕು ಅಂದಾಗ ಕಳ್ಸಿ ನನ್ನ ಹತ್ರ ಒಂದ್ ಸ್ವಲ್ಪ.
ಅಲ್ಲ, ಆಂಟಿ ಜೊತೆ ಹೋಗಿ ನಿಂತ್ಕೋ. ಆಂಟಿ ಜೊತೆ ನಿಂತ್ಕೋ ಬಾ. ಹ್ಮ್, ಬಾ ಬಾ ಪೂರ್ವಿ.
ಡಿಸೈನ್ ಜಡೆ ಎಲ್ಲ ಹಾಕಕ್ಕೆ ನಂಗೆ ತುಂಬ ಇಷ್ಟ, ಹಾಕ್ತಾ ಇರ್ತೀನಿ. ನೋಡಪ್ಪ, ಇವಳು ತುಂಬ ಇಷ್ಟಪಡ್ತಾಳಂತೆ ಕಣೋ ನನ್ನ ವಿಡಿಯೋದಲ್ಲಿ ನೋಡಿ ನೋಡಿ ನಮ್ಮ ಮನೆಗೆ ಬರ್ಬೇಕಂತ. ಹಾಂ, ಎಷ್ಟೋ ಜನ ಚಿಕ್ಕ ಮಕ್ಳುಗಳು ಸಿಗ್ತಾರೆ ಗೊತ್ತಾ, ಅವರೆಲ್ಲ ನನ್ನ ವಿಡಿಯೋ ನೋಡ್ತಾರೆ.
ಇವಾಗ ಡ್ಯಾಡಿ ನೀನ್ ನಿಲ್ಸು, ನೀನು ಹೋಗಿ ಮನೆಗೆ, ನಾ ಮಾತಾಡ್ಸ್ಕೊಂಬರ್ತೀನಿ ನೀನು.
ಹಾಂ, ನನಗೆ ನೀವು ಬಂದಿದ್ದು ಗೊತ್ತೇ ಆಗಲಿಲ್ಲ, ಯಾರಿದು ಅಂತ ನೋಡ್ತಾ ಇದ್ದೀನಿ. ಆಮೇಲೆ ಗೊತ್ತಾಗಿದ್ದು ನೀವು ಇಳ್ದಾದ್ಮೇಲೆ. ಬೇಗ ಬೇಗ.
ಹಾಯ್ ಮಾಡು. ಹಾಯ್, ಬಾಯ್.
ಅಯ್ಯೋ, ನಾನು ಸಾಂಬಾರು ಇದೆಯಲ್ಲ ಬಿಡು, ಮುದ್ದೆ ಮಾಡಿದ್ರಾಯ್ತು ಅಂತ ಬಂದೆ ಅಡುಗೆ ಮನೆಗೆ. ಅಷ್ಟರಲ್ಲಿ ನನಗೆ ಮನೆಗೆ ವರ್ಕ್ ಬರ್ತಾರಲ್ಲ ಅವರು ಇದನ್ನು ಮಾಡಿ ಕಳಿಸಿದ್ರು ಪಲಾವು.